ಹಾ, ಯಾರು?
ಫಿಡಲ್ವಾದಿಗಳು ಸೇರಿದಾರಂತೆ Siddaramaiah.
ಫಿಡಲ್ಗಳು ಸೇರಿದ್ದಾರೆ.
ಯಾರು? ಹಾ, ಎಲ್ಲಿರಿ?
ಅವ್ರ ವಿರುದ್ಧ ಹೋರಾಟ ಮಾಡೋದು.
ನನ್ನ ವಿರುದ್ಧ ಏನು ಹೋರಾಟ ಮಾಡ BJP ಹಿಟ್ಲರ್ ಓದಿಸಿ ಫಿಡಲ್ವಾದಿಗಳು ಜೆಡಿಎಸ್.
ಜೆಡಿಎಸ್.
BJP ಎದಕ್ಕೆ ಹೋಲ್ಸ್ಯಾರ್ರಿ?
ಹಿಟ್ಲರ್.
ಮತ್ತು ಅವ್ರು Siddaramaiah ಮುಸಲೋನಿ ಇರ್ಬೇಕು, ರಷ್ಯಾದ ಸರ್ವಾಧಿಕಾರಿ ಒಬ್ಬ ಇದ್ದ. ಅವ್ರು ಮುಸಲೋನಿ, ಇವ್ರು ಹಿಟ್ಲರ್. ನಾವೆಲ್ಲ ಎಲ್ಲ ಕೆಲಸ ಮಾಡಿದ್ರೆ ಬಟ್ಲರ್.
ಸರ್, ಮೊನ್ನೆ ನಿಮ್ಮ ಆರೋಪದ ಬಗ್ಗೆ ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾವು ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು.
ಕೊಡ್ಲಿ, ನನ್ನ ಬಲ್ಲೇನ ಐತಿ ಉತ್ತರ ಕೊಡ್ಲಿಕ್ಕೆ. ಈಗ ಚಾಲು ಆಗೈತಲ್ಲ, ಈಗ ಎಲ್ಲ MP X MPಗಳು ಸೋತಾರೆಲ್ಲ ಕೊಡ್ಲಕತ್ತಾರಲ್ಲ ಸ್ಟೇಟ್ಮೆಂಟ್.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್, ಶುದ್ಧೀಕರಣ ಆಗ್ಬೇಕು ಪಕ್ಷ.
ಹಾ, ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಹಾ, ಯಾರು?
ಫಿಡಲ್ವಾದಿಗಳು ಸೇರಿದಾರಂತೆ Siddaramaiah.
ಫಿಡಲ್ಗಳು ಸೇರಿದ್ದಾರೆ.
ಯಾರು?
Siddaramaiah.
ಹಾ, ಎಲ್ಲಿರಿ?
ಅವ್ರ ವಿರುದ್ಧ ಹೋರಾಟ ಮಾಡೋದು.
ನನ್ನ ವಿರುದ್ಧ ಏನು ಹೋರಾಟ ಮಾಡ BJP ಹಿಟ್ಲರ್ ಓದಿಸಿ ಫಿಡಲ್ವಾದಿಗಳು ಜೆಡಿಎಸ್.
ಜೆಡಿಎಸ್.
BJP ಎದಕ್ಕೆ ಹೋಲ್ಸ್ಯಾರ್ರಿ?
ಹಿಟ್ಲರ್.
ಮತ್ತು ಅವ್ರು Siddaramaiah ಮುಸಲೋನಿ ಇರ್ಬೇಕು, ರಷ್ಯಾದ ಸರ್ವಾಧಿಕಾರಿ ಒಬ್ಬ ಇದ್ದ. ಅವ್ರು ಮುಸಲೋನಿ, ಇವ್ರು ಹಿಟ್ಲರ್. ನಾವೆಲ್ಲ ಎಲ್ಲ ಕೆಲಸ ಮಾಡಿದ್ರೆ ಬಟ್ಲರ್.
ಸರ್, ಮೊನ್ನೆ ನಿಮ್ಮ ಆರೋಪದ ಬಗ್ಗೆ ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾವು ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು.
ಕೊಡ್ಲಿ, ನನ್ನ ಬಲ್ಲೇನ ಐತಿ ಉತ್ತರ ಕೊಡ್ಲಿಕ್ಕೆ. ಈಗ ಚಾಲು ಆಗೈತಲ್ಲ, ಈಗ ಎಲ್ಲ MP X MPಗಳು ಸೋತಾರೆಲ್ಲ ಕೊಡ್ಲಕತ್ತಾರಲ್ಲ ಸ್ಟೇಟ್ಮೆಂಟ್.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್, ಶುದ್ಧೀಕರಣ ಆಗ್ಬೇಕು ಪಕ್ಷ.
ಹಾ, ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಹಾ, ಯಾರು?
ಫಿಡಲ್ವಾದಿಗಳು ಸೇರಿದಾರಂತೆ Siddaramaiah.
ಫಿಡಲ್ಗಳು ಸೇರಿದ್ದಾರೆ.
ಯಾರು?
Siddaramaiah.
ಹಾ, ಎಲ್ಲಿರಿ?
ಅವ್ರ ವಿರುದ್ಧ ಹೋರಾಟ ಮಾಡೋದು.
ನನ್ನ ವಿರುದ್ಧ ಏನು ಹೋರಾಟ ಮಾಡ BJP ಹಿಟ್ಲರ್ ಓದಿಸಿ ಫಿಡಲ್ವಾದಿಗಳು ಜೆಡಿಎಸ್.
ಜೆಡಿಎಸ್.
BJP ಎದಕ್ಕೆ ಹೋಲ್ಸ್ಯಾರ್ರಿ?
ಹಿಟ್ಲರ್.
ಮತ್ತು ಅವ್ರು Siddaramaiah ಮುಸಲೋನಿ ಇರ್ಬೇಕು, ರಷ್ಯಾದ ಸರ್ವಾಧಿಕಾರಿ ಒಬ್ಬ ಇದ್ದ. ಅವ್ರು ಮುಸಲೋನಿ, ಇವ್ರು ಹಿಟ್ಲರ್. ನಾವೆಲ್ಲ ಎಲ್ಲ ಕೆಲಸ ಮಾಡಿದ್ರೆ ಬಟ್ಲರ್.
ಸರ್, ಮೊನ್ನೆ ನಿಮ್ಮ ಆರೋಪದ ಬಗ್ಗೆ ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾವು ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು.
ಕೊಡ್ಲಿ, ನನ್ನ ಬಲ್ಲೇನ ಐತಿ ಉತ್ತರ ಕೊಡ್ಲಿಕ್ಕೆ. ಈಗ ಚಾಲು ಆಗೈತಲ್ಲ, ಈಗ ಎಲ್ಲ MP X MPಗಳು ಸೋತಾರೆಲ್ಲ ಕೊಡ್ಲಕತ್ತಾರಲ್ಲ ಸ್ಟೇಟ್ಮೆಂಟ್.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್, ಶುದ್ಧೀಕರಣ ಆಗ್ಬೇಕು ಪಕ್ಷ.
ಹಾ, ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು?